ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ಇವತ್ತು ಸಂಜೆ ಸ್ನ್ಯಾಕ್ಸ್ ಏನಾದರೂ ಮಾಡುವ ಅಂತ ಮಕ್ಕಳಿಗೆ ಮ್ಯಾಗಿ ಬೇಕು ಅಂತ ಹೇಳಿದರು. ಹಾಗೆ ನಾನಿವತ್ತು ಮ್ಯಾಗಿ ಮಾಡ್ತಾ ಇದ್ದೇನೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆಲೆ ನನ್ನ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನ್ಯೂ ಮೆಂಬರ್ಸ್ ನೋಡೋ ನೋಡೋರಾದರೆ ಲೈಕ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಯಾವ ರೀತಿ ಮ್ಯಾಗಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಹಾಗೆ ಒಂದು ಬಾಣಲಿಗೆ ನಾಲ್ಕು ಮೂರು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಬಿಸಿ ಆಗಬೇಕು. ಹಾಗೆ ನಾನು ಮ್ಯಾಗಿ ಜೊತೆಗೆ ಕಾಫಿ ಮಾಡ್ಕೊಳ್ಳೋ ಅಂತ ಹೇಳ್ಬಿಟ್ಟು ಈಗ ನೀರು ಇಟ್ಕೊಂಡಿದ್ದೆ. ಹಾಗೆ ನೀರು ಕುದಿ ಬರ್ತಾ ಉಂಟು. ಹಾಗೆ ನೀರು ಸಕ್ಕರೆ ಹಾಕುವ, ಸಕ್ಕರೆ ಹಾಕಿಲ್ಲ ಇತ್ತು ನನಗೆ, ಮಕ್ಕಳು ಉಪದ್ರ ಮಾಡ್ತಿದ್ರು, ಹಾಗೆ ನಾನು ಸಕ್ಕರೆ ಹಾಕಿಲ್ಲ ಇತ್ತು. ಈಗ ಸಕ್ಕರೆ ಹಾಕೊಳ್ಳುವ. ನಾನು ಮೂರು ಸ್ಪೂನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಕುದೀತಾ ಉಂಟು, ಸ್ವಲ್ಪ ಮಾಡು ಕಾಫಿ ಹಾಕ್ತಾನೆ ಮಾಡಿ ಕಾಫಿ, ಚಾಯ್ ಬೇಡ ಕಾಫಿ ಮಾಡುವ ಅಂತ ನೋಡಿ. ಬರ್ತಾ ಉಂಟು. ಹಾಗೆ ಒಳ್ಳೆ ಪರಿಮಳ ಸಹ ತುಂಬಾ ಚಾಯ್ ಕಾಫಿ. ಹಾಗೆ ಇಲ್ಲಿ ನೋಡಿ ಮಾಡಿ ನೀರಿಟ್ಟೆ, ಅದು ಬಿಸಿಯಾಗಿದೆ. ಅದಕ್ಕೆ ಸ್ವಲ್ಪ ನೋಡಿ ippi myagi ಹಾಕೊಳ್ಳುವ. ನೋಡಿ ಪ್ಯಾಕೆಟ್ ಹೊಡೆದಿಟ್ಕೊಂಡಿದ್ದೀನಿ, ಈ ರೀತಿ ಉಂಟು. ಹಾಗೆ ನಾನು ಒಂದೊಂದೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಇದಕ್ಕೆ ಮಸಾಲೆ ಹಾಕ್ಕೊಳ್ಬೇಕು. ನೋಡಿ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಮಸಾಲೆ ಹಾಕಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದರಲ್ಲೇ ಇರ್ತದೆ ಎಲ್ಲ, ಸ್ವಲ್ಪ ಚಿಕ್ಕ ಸ್ವಲ್ಪ ಸ್ವಲ್ಪ ವೆಜಿಟೇಬಲ್ಸ್ಗಳು ಅದನ್ನೇ ಹಾಕಿದೆ, ಜಾಸ್ತಿ ಸೇರಿಸ್ಕೊಡ್ಲಿಲ್ಲ. ನೋಡಿ ಯಾವ ಥರ ಆಗಿದೆ ಅಂದರೆ ಚೆನ್ನಾಗಿ ಆಗ್ತಾ ಉಂಟು. ಸ್ವಲ್ಪ ಗ್ರೇವಿ ಟೈಪ್ ಆಗಿದ್ರೆ ಸಾಕಾಯ್ತಾ, ಸ್ವಲ್ಪ ನೀರಾರಿ ಗ್ರೇವಿ ಟೈಪ್ ಇರಬೇಕು, ಚೆನ್ನಾಗುತ್ತೆ. ಸ್ವಲ್ಪ ನೀರು ಆರಬೇಕು. ಎಲ್ಲರೂ ಮಾಡ್ತೀರಿ ಮ್ಯಾಗಿ ಇಪ್ಪಿ ಎಲ್ಲ. ನಾನು ippi myagi ಮಾಡಿದ್ದು. ಹಾಗೆ ನಾನೊಂದು ಮಕ್ಕಳಿಗೆ ಮಾಡಿಕೊಡುವಾಗ ಒಂದು ವೀಡಿಯೋ ಮಾಡುವ ಅಂತ ಮಾಡಿದ್ದು. ಎಲ್ಲರಿಗೂ ಗೊತ್ತಿರ್ಬೋದು, ಗೊತ್ತಿದೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಹಂಡ್ರೆಡ್ ಇದರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಎಲ್ಲರಿಗೂ ಗೊತ್ತುಂಟು ippi myagi. ಹಾಗೆ ನನಗೆ ಮ್ಯಾಗಿ ಇಷ್ಟ, ಮಕ್ಕಳು ippi myagi ಇಷ್ಟ, ಹಾಗೆ ನಾನು ಮ್ಯಾಗಿದು.
ನೋಡಿ ಯಾವ ಥರ ಆಗಿದೆ ಅಂತ, ಚೆನ್ನಾಗಾಗಿದೆ ನೋಡಿ. ನೋಡಿ ಈ ಥರ ಆಗಿದೆ. ನಾನು ಹಾಗೆ ಮಕ್ಕಳಿಗೆ ಆಡಲಿಕ್ಕೆ ಅಂತ ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕಿದ್ದೀನಿ. ಚೆನ್ನಾಗಾಗಿದೆ, ಟೇಸ್ಟ್ ಮಾಡಿ ನೋಡಿದೆ, ಚೆನ್ನಾಗಾಗಿದೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. ನಾನು ಯಾವ ಥರ ಮಾಡಿದ್ದೇನೆ ಮ್ಯಾಗಿ ಅಂತ ಹೇಳ್ಬಿಟ್ಟು ನೀವು ಸಹ ಇದೇ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching. Bye bye. Next ವೀಡಿಯೋದೊಂದಿಗೆ ಸಿಗೋಣ.